ಡೆಲ್ಲಿಗೆ ಹೋಗಿದ್ದಾರೆ AICC ಅಧ್ಯಕ್ಷರು.
ಈ ಕ್ಯಾಮ್ರಾ ಒಂದು.
ಇವತ್ತು ಮಾತನಾಡ್ತಾರೆ, ನಾಳೆ ಗೊತ್ತಾಗುತ್ತೆ.
ಹಾಂ.
ಆದರೆ AICC ಅಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕಾರ್ಯಕ್ರಮಕ್ಕೆ ಸದ್ಯಕ್ಕೆ ಅವ್ರು ಮೂರು ಜನ ಬರ್ತಾ ಇದ್ದಾರೆ.
ನೀವು ದೆಹಲಿಗೆ ಏನಾದರೂ ಹೋಗೋದಿದೆಯಾ ಮೇಡಮ್?
ಖಂಡಿತ ಇಲ್ಲ. ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಕಾರ್ಯಕ್ರಮದ ದೊಡ್ಡ ಜವಾಬ್ದಾರಿ ಇದೆ. ಮುಂದೆ ಮೂರು ದೊಡ್ಡ ಯೋಜನೆಗಳನ್ನು, ಅಕ್ಕಪಡೆ, ಗೃಹಲಕ್ಷ್ಮಿ ವಿದ್ಯುತ್ ದೀಕ್ಷಾ ಸಹಕಾರಿ ಬ್ಯಾಂಕ್ ಆಗಿರ್ಬೋದು, LKG UKG, ಮೂರು ಕಾರ್ಯಕ್ರಮ ಲಾಂಚ್ ಮಾಡ್ತಾ ಇದ್ದೀವಿ.
ಸ್ವಲ್ಪ ಡೌನು, logo down.
ಸೊ ಬಹಳ ದೊಡ್ಡ ಜವಾಬ್ದಾರಿ ಇದೆ ನನಗೆ. ಡೆಲ್ಲಿಯಲ್ಲಿ ಏನು ಕೆಲಸ ಇಲ್ಲ.
ಒಂದಷ್ಟು ಜನ ಶಾಸಕರು ಆಗಲೇ ದೆಹಲಿ ಹೋಗಿ ಲಾಬಿಯನ್ನು ಮಾಡ್ತಾ ಇದ್ದಾರೆ.
ಬಾರ.
ಡಿ.ಕೆ. ಶಿವಕುಮಾರ್ ಅವ್ರ ಪರವಾಗಿ C.M. ಅನ್ನುವಂಥದ್ದು ಒಂದು, ಇನ್ನೊಂದು ಸಚಿವ ಸ್ಥಾನಕ್ಕಾಗಿ ಕೂಡ ಬೇಡಿಕೆ ಇಡ್ತಾ ಇದ್ದಾರೆ.
ಎಲ್ಲರೂ ಸ್ವತಂತ್ರ ಇದ್ದಾರೆ. ಯಾರು ಡೆಲ್ಲಿಗೆ ಹೋಗ್ಲಿಕ್ಕೆ, ಯಾರನ್ನು ಯಾರು ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ. ಎಲ್ಲರೂ ಸ್ವತಂತ್ರ ಇದ್ದಾರೆ. ತಮ್ಮ ವ್ಯೂಸ್ಗಳನ್ನ ಹೇಳಲಿಕ್ಕೆ ಎಲ್ಲರೂ ಸ್ವತಂತ್ರ ಇದ್ದಾರೆ.
ಮೇಡಮ್, ಈಗ ಒಂದು ಹಂತಕ್ಕೆ ಯಾವುದೇ ರೀತಿಯಾದಂತಹ ಮಾತುಕತೆ ಏನು ನಡೆದಿಲ್ಲ ಅನ್ನುವಂಥದ್ದು ಇತ್ತು. ಇವತ್ತು ಡಿ.ಕೆ. ಶಿವಕುಮಾರ್ ಅವರೇ ಸ್ಪಷ್ಟಪಡಿಸಿದ್ದಾರೆ, ನಾಲ್ಕು ಗೋಡೆಗಳ ಮಧ್ಯೆ ನಡೆದಂತಹ ಗುಟ್ಟಿನ ವ್ಯವಹಾರ ಅದು ಅನ್ನುವಂತಹ ಪದ ಪ್ರಯೋಗ ಮಾಡಿದ್ದಾರೆ.
ನಾಗರಾಜ್, ಕ್ಯಾಮ್ರಾ ಹಿಂದೆ ಝೂಮ್ ಮಾಡ್ರಿ. ಏನಕ್ಕೆ ಅಷ್ಟೊಂದು ಹೋಗ್ತೀರಾ?
ಇಲ್ಲಿಗೆ ಸ್ಪಷ್ಟ ಆಗ್ತಿದೆ, ಮಾತುಕತೆ ಅಥವಾ ಯಾವುದೇ ರೀತಿಯಾದಂತಹ ಅಧಿಕಾರ ಹಸ್ತಾಂತರದ ವಿಚಾರ ಚರ್ಚೆ ಆಗಿದ್ದು ನಿಜ ಅನ್ನುವಂತಹ.
ಹೆಂಗೆ ನಾನು ಕ್ಯಾಮ್ರಾ ಎಷ್ಟೈತೆ ನೋಡ್ರಿ ನಾಗರಾಜ್, ಚೂರು ಹಿಂದೆ ಬರ್ರಿ ಅಂತ.
ನೋಡಿ, ಇದು ಸಂಪೂರ್ಣವಾಗಿ ಹೈಕಮಾಂಡ್ಗೆ ಬಿಟ್ಟಿರುವಂಥ ವಿಚಾರ.
ಕೆಳಗೆ
ಯಾರು ಎಲ್ಲಿ ಮಾತನಾಡಿದಾರಂತೆ ಅವರೇ ಈಗ ಅವ್ರು ಸ್ಪಷ್ಟಪಡಿಸಿದಾರಂತೆ, ತಾವೇ ನಮ್ಮ ಗಮನಕ್ಕೆ ತರ್ತಾ ಇದ್ದೀರಾ.
ಸ್ಲೀಪರ್ ಹೋಗೋ ಡೌನ್ ಸ್ಲೀಪರ್.
ಈ ಹಂತದಲ್ಲಿ ಈ ಬಗ್ಗೆ ಏನೂ ಕೂಡ ನಾವು ಮಾತನಾಡಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಇದು ಬಹಳ ದೊಡ್ಡ ವಿಚಾರ. ಸೊ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ, ನಮ್ಮ ಕಾರ್ಯಕರ್ತರು ನೋಡ್ತಾ ಇದ್ದಾರೆ. ನಮಗೆ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿ ಇರಬೇಕು. ಮುಂಬರುವಂಥ 2028ರ ಚುನಾವಣೆಯಲ್ಲಿ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತ ನಮ್ಮ ಒಂದು ಅನಿಸಿಕೆ. ಅದಕ್ಕೆ ಬಹಳಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಸೊ ಈ ವಿಚಾರವಾಗಿ ಏನೇ ಡಿಸಿಷನ್ ಇದ್ದು ಅದು ಡೆಲ್ಲಿಯಲ್ಲಿ, ಅದು ಹೈಕಮಾಂಡ್ ಬಿಟ್ಟಂತೆ.
ಇವತ್ತು ಭೇಟಿ ಮಾಡಿದ್ರು ಮೇಡಮ್.
ನಾನು ನಮ್ಮ ಕಾರ್ಯಕ್ರಮಕ್ಕೆ ಬರಲಿ ಅಂತ ಹೇಳಿ ಆಹ್ವಾನವನ್ನು ಕೊಡಲಿಕ್ಕೆ.
Thank you so.
Okay okay, thank.